ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಹೋಬಳಿ ಏನು 13 ಹಳ್ಳಿ KIADB acquisition notification ಮಾಡ್ಯವ್ರೆ. ಅದರಲ್ಲಿ ನಮ್ಮೂರು ಅಂದರೆ ನಡತನಾಯಕನಹಳ್ಳಿ ಗ್ರಾಮ. ಈ ನಮ್ಮ ಗ್ರಾಮದಲ್ಲಿ ಸುಮಾರು 1053 ಎಕರೆನ KIADB ನೋಟಿಫಿಕೇಶನಲ್ಲಿ ಸೇರಿಸೇವ್ರೆ. ಅದರಲ್ಲಿ ಒಂದೇ ಒಂದು ಎಕರೆ ಕೂಡ ಬರಡು ಭೂಮಿ ಇಲ್ಲ. ಇಲ್ಲಿ ಎಲ್ಲ ಫಲವತ್ತಾದ ಜಮೀನುಗಳೇ ಇರೋದು. ನೋಡ್ರಿ, ಇಲ್ಲಿ ಮಾವಿನ ತೋಟಗಳು, ಹೂವಿನ ತೋಟಗಳು, ಶುಂಠಿ, ತರಕಾರಿ, ಆಲೂಗಡ್ಡೆ ಎಲ್ಲ ಈ ಥರ ತರಕಾರಿ ಬೆಳೆಗಳೇ ಬೆಳೀತಾರೆ. ಇಲ್ಲಿ ಉದಾಹರಣೆಗೆ ಇಲ್ಲೊಂದು ಮನೆ ಕಾಣಿಸ್ತದೆ ನೋಡ್ರಿ. ಇಲ್ಲಿ 1 ಕೋಟಿ ರೂಪಾಯಿ ಖರ್ಚು ಮಾಡಿ ಕಟ್ಟಿರುವಂಥ ಮನೆ ಇದು. ಇದು ತೋಟದಲ್ಲೇ ಇರೋದು. ಇದನ್ನು ಕೂಡ KIADB acquisition notification ಸೇರಿಸ್ಕೊಂಡವ್ರು ಈ ಮನೆಯನ್ನು ಕೂಡ. ಏನು ಸರ್ಕಾರ ಏನು ಮಾಡ್ತಾವ್ರೆ? ಎಲ್ಲ ಒಳ್ಳೆ ಒಳ್ಳೆ ಫಲವತ್ತಾದ ಭೂಮಿಗಳೇ ಇವ್ರು ನೋಟಿಫಿಕೇಶನ್ ಸೇರಿಸ್ಕೊಂಡು KIADB notification ಅಂತೇಳಿ ಮಾಡಿ ಈ ಜಮೀನು ಅಕ್ವಿಸಿಷನ್ ಮಾಡ್ಕೊಂಡು ಎಲ್ಲಿಂದ ಬರೋ ಕಂಪನಿಗಳಿಗೆ ಕೊಟ್ಟು ಇಲ್ಲಿರೋ ರೈತರನ್ನ ಒಕ್ಕಲೆಬ್ಬರಿಸಿ ಇಲ್ಲಿ ದುಡ್ಕೊಂಡು ತಿಂತಾ ಇರೋರು. ಇನ್ನು ನಮ್ಮ ತಾತನ ಮುತ್ತಾತನ ಕಾಲದಾಗಿನ ಜಮೀನುಗಳು ನಮ್ಗೆ ಬಳುವಳಿಯಾಗಿ ಬಂದಿರೋವು. ನಾವು ನಮ್ಮ ಜಮೀನಾಗ ಬಳ್ಕೋದ್ ಬಿಟ್ಟು ನಾವು ಹೋಗಿ ಈ ಜಮೀನನ್ನ ಇವ್ರಿಗೆ ಕೊಟ್ಬಿಟ್ಟು ನಾವು ಎಲ್ಲೋ ಹೋಗಿ ನಾವು ಜಮೀನು ಕೊಂಡು ನಾವು ಅಲ್ಲಿ ಪ್ರಪಂಚದಲ್ಲಿ ಬಿದ್ದು ಬದುಕಕ್ಕಾಗ್ತದ? ಏರ್ಪೋರ್ಟ್ನಿಂದ ಇಲ್ಲಿ ಬರೀ 15 ಕಿಲೋಮೀಟರ್ ದೂರದಾಗಿದ್ದೀವಿ ನಾವು. ಇಲ್ಲಿ ಬಂಗಾರ ಬೆಳಿಬೋದು. 1200ರಿಂದ 1500 ಕಿಲೋಮೀಟ್ರು, 1200ರಿಂದ 1500 ಅಡಿವರೆಗೂ ಆಳ ಬಾವಿ ಬೋರ್ವೆಲ್ಗಳು ಕೊರೆದು ಇಲ್ಲಿ ನಾವು ನೀರೆತ್ತಿ ತೋಟಗಳು ಮಾಡ್ತಾ ಇರೋದು. ಇಂಥ ಜಮೀನು ಅಕ್ವಿಸಿಷನ್ ಮಾಡ್ಕೊಂತೀವಿ ನಾವು, ಇಲ್ಲಿ ನಾವು ಫ್ಯಾಕ್ಟ್ರಿ ಕಟ್ತೀವಿ, ಇಲ್ಲಿ ಹಂಗ್ ಬಂದ್ಬಿಡ್ತದೆ, ಆ ಉದ್ಧಾರ ಆಗೇ ಬಿಡ್ತದೆ, ಇದಾತದೆ ಅದಾತದೆ ಅಂತ ಹೇಳ್ಬಿಟ್ಟು ಏನೋ ಇಲ್ದಿದ್ರನ್ನೆಲ್ಲ ಕ್ರಿಯೇಟ್ ಮಾಡಿ ಇಲ್ಲಿ ಜಮೀನು ನೋಟಿಫಿಕೇಶನ್ ಮಾಡಿ ಇಲ್ಲಿ ಅಕ್ವಿಸಿಷನ್ ಮಾಡ್ಕೊಂತೀವಿ ಅಂತ ಬರ್ತಾವ್ರೆ. ನಾವು ಯಾವುದೇ ಕಾರಣಕ್ಕೂ ಈ ಜಮೀನನ್ನ ಕೊಡಕ್ಕೆ ರೆಡಿ ಇಲ್ಲ. ನಮ್ಮ ಮುತ್ತಾತಂದ್ರು, ನಮ್ಮ ತಾತಂದ್ರು, ನಮ್ಮಪ್ಪಂದ್ರು ಎಲ್ಲ ನಾವು ಇಲ್ಲಿ ದುಡ್ದು ಬೆಳೆದು ಬದುಕಿ ಬಾಳಿ ಬದುಕಿರೋರು. ನಾವು ಯಾವುದೇ ಕಾರಣಕ್ಕೂ ಈ ಜಮೀನನ್ನ ಕೊಡಕ್ಕೆ ರೆಡಿ ಇಲ್ಲ, ನಾವು ಕೊಡೋದಿಲ್ಲ. ನಾವು ಇರೋವರೆಗೂ ಹೋರಾಟ ಮಾಡ್ತೀವಿ, ಕೊನೆಯ ಹಂತವರೆಗೂ ನಾವು ಇದನ್ನ ಯಾವುದೇ ಕಾರಣಕ್ಕೂ ಜಮೀನು ಕೊಡಕ್ಕೆ ನಾವು ರೆಡಿ ಇಲ್ಲ, ನಾವು ಬಿಡೋದಿಲ್ಲ. ಇಷ್ಟು ನಾನು ಹೇಳಕ್ ಇಷ್ಟಪಡ್ತೀನಿ.